ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my channel Sri Kavi Vlogs Kannada. ನಾನು ನಿಮ್ಮ ಪ್ರೀತಿಯ ಕವಿತಾ ಶ್ರೀಧರ್. ಇವತ್ತು ನನ್ನ ಮೊದಲನೇ ಆಷಾಢವಾರದ ಶುಕ್ರವಾರದ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದಿನ ಏನೇನಾಯಿತು ಅಂದರೆ ಪೂಜೆ ಯಾವ ಥರ ಇತ್ತು ಅಂತ ಎಲ್ಲ ಡೀಟೇಲಾಗೆಲ್ಲ ಇಲ್ಲ, ಸ್ವಲ್ಪ ಮಟ್ಟಿಗೆ ನಾನು ಮಾಡಿರೋದನ್ನು ಸ್ವಲ್ಪನೇ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಅದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so
Hi, good morning. ಇವಾಗ ಟೈಮ್ 5:30 ಆಗಿದೆ. ಪೂಜೆ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ಸೊ ಪ್ರಸಾದ ಮಾಡೋದಕ್ಕೆ ಸ್ವಲ್ಪ ಮಡಿ ನೀರು ತೊಗೊಬಂದಿದ್ದೀನಿ. ಏನೇನು ಪ್ರಸಾದ ಮಾಡ್ತಿದ್ದೀನಿ ನೋಡ್ಕೊ ಬನ್ನಿ.
ನಾನಿಲ್ಲಿ ಪ್ರಸಾದಕ್ಕೆ ಬಂದು ಸಿಹಿ ಪೊಂಗಲ್ ಮತ್ತು ಕೋಸಂಬರಿ ಪಾನಕನ ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಅರ್ಧ ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಹೆಸರು ಬೇಳೆನ ಹಾಕ್ಕೊಂಡು ಕೂಗಿಸ್ಕೊತಿದ್ದೀನಿ ಒಂದು ಸೈಡಿಗೆ. ಇನ್ನೊಂದು ಸೈಡಿಗೆ ಬೆಲ್ಲನ ನೆನೆ ಹಾಕೋತಿದ್ದೀನಿ. ಮತ್ತು ರಾತ್ರಿಯೇ ನಾನು ಹೆಸರು ಬೇಳೆನ ಸ್ವಲ್ಪ ನೆನೆ ಹಾಕಿದ್ದೆ ಕೋಸಂಬರಿಗೋಸ್ಕರ, ಅದು ಆಲ್ರೆಡಿ ನೆಂತಿದೆ. ಒಂದು ಕ್ಯಾರೆಟ್, ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ ನಾನು. ಕೋಸಂಬರಿ ಸ್ವಲ್ಪನೇ ಮಾಡೋದ್ರಿಂದ. ಇನ್ನೊಂದು ಕಡೆ ಈಗ ಪಾನಕಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ನೀರಿಗೆ, ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ರಸನ ಹಿಂಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಪಾನಕ. ಸೊ ಇಷ್ಟೇನ ಮಾಡಿರೋದು. ದೇವ್ರ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಮಾಡಿದ್ದೀನಿ. ಪೊಂಗಲ್ ಮಾತ್ರ ಮನೆಯವರಿಗೆಲ್ಲ ಆಗಷ್ಟು ಮಾಡಿದ್ದೀನಿ ಸ್ವಲ್ಪನ. ಇನ್ನೊಂದು ಕಡೆ ಬೆಲ್ಲನ ಪಾತ್ರೆಯಲ್ಲಿ ಬೇಯಿಸ್ಕೊತಿದ್ದೀನಿ, ಬೇಗ ಆಗುತ್ತೆ ಅನ್ನೋದಕ್ಕೆ. ಒಂದು ಕಡೆ ಪ್ರಸಾದದ ಕೆಲಸ ಮುಗೀತು. ಈಗ ದೇವ್ರ ಮನೆ ಕೆಲಸ, ನೆನ್ನೆ ಮಾಡಿದ್ದು ಗುರುವಾರಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಅದರಿಂದಾಗಿ ಕ್ಲೀನಾಗಿ ಕಾಣಿಸುತ್ತೆ. ಈಗ ನಾನು ಶುಕ್ರವಾರಕ್ಕೆ ರೆಡಿ ಮಾಡ್ಕೋತೀನಿ. ರೆಡಿ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅನ್ನೋದನ್ನ ಒಟ್ಟಿಗೆ ತೋರಿಸ್ತೀನಿ. ಆ್ಯಂಡ್ ಫೈನಲಿ ದೇವ್ರ ಮನೆ ಕೆಲಸ ಮುಗ್ದಿದೆ ನೋಡಿ. ಈ ರೀತಿ ತುಂಬ ಸಿಂಪಲ್ಲಾಗಿಯೇ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲನೇ ಆಷಾಢ ಪೂಜೆಗೆ ಪ್ರಸಾದ ಎಲ್ಲ ರೆಡಿ ಇರೋದ್ರಿಂದ ಪ್ರಸಾದನೂ ಇಟ್ಟಿದ್ದೀನಿ. ದೇವರಿಗೆ ಅರಿಶಿನ, ಕುಂಕುಮ, ಬಳೆ ಮತ್ತು ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ. ಸೊ ತುಂಬ ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ನನಗೆ ಮನಸ್ಸಿಗೆ ಖುಷಿಯಾಗೋ ರೀತಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಪೂಜೆಯ ಕೊನೆಯ ಭಾಗ ಮಹಾಮಂಗಳಾರತಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅದೊಂದು ಪುಟ್ಟ ವಿಡಿಯೋನ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸೋದಕ್ಕೋಸ್ಕರ ಇದನ್ನು ಮಾಡ್ಕೊಂಡಿರೋದು. ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಇವಾಗ. ಈ ನನ್ನ ಒಂದು ಪುಟ್ಟ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much for watching.
ತುಂಬ ಅಚ್ಚುಕಟ್ಟಾಗಿ ಮೊದಲನೇ ಆಷಾಢ ಶುಕ್ರವಾರ ಏನೋ ಮುಗೀತು ಬೆಳಗಿನ ಪೂಜೆ. ಆ್ಯಂಡ್ ಸಂಜೆ ಮತ್ತೆ ಪೂಜೆ ಮಾಡಬೇಕಾಗಿರೋದ್ರಿಂದ ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಬಟ್ ಅಷ್ಟರಲ್ಲಿ ಇವಳಿಗೆ ತಿಂಡಿ ಮಾಡಿ ನಮ್ಮ ಮನೆಯವ್ರನ್ನ ಕಳಿಸ್ಲೇಬೇಕು ಕೆಲಸಕ್ಕೆ. ಅವ್ರಿಗೆ ಯಾವ ಶುಕ್ರವಾರನೂ ಇರಲ್ಲ, ಅವ್ರ ಡ್ಯೂಟಿಗೆ ಯಾವ ರಜಾನೂ ಇರಲ್ಲ. ಸೊ ಅವ್ರಿಗೆ ತಿಂಡಿ ಮಾಡಿ, ತಿಂಡಿ ಆದ ನಂತರ ಮತ್ತೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಿದ್ದೀನಿ. ಬರೀ ಇವಾಗ ಸದ್ಯಕ್ಕೆ ಸಾಂಬಾರು ಮಾಡಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ಸೊ ಬೇಳೆ ಸಾಂಬಾರು, ಮಾಮೂಲಿ ಆ್ಯಸ್ ಯೂಶುವಲ್ ತರಕಾರಿ, ಬೇಳೆ ಸಾಂಬಾರು ರೆಡಿ ಐತೆ.
ಅಂತ ಸಾಂಬಾರು ಆದ ತಕ್ಷಣ ನಾನು ಅಲ್ಲೇ ರೆಡಿಯಾದೆ ಬೇಗನೆ, ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಮ್ಮ ಮನೆಯವರು ಇಲ್ಲ, ಯಾರೂ ಇಲ್ಲ ಜೊತೆಗೆ. ಬಟ್ ನನಗೇನು ಯಾರೂ ಇಲ್ಲ ಅನ್ನೋದು ಬೇಜಾರೇನಿಲ್ಲ, ನಾನು ಒಬ್ಬಳೇ ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ವೀಡಿಯೋದಲ್ಲೇ ಮಾತಾಡಿದ್ದೀನಿ, ಬಟ್ ಅದು ಸರಿಯಾಗಿ ಕೇಳಿಸ್ತಿರೋದ್ರಿಂದ ನಾನು ಮತ್ತೆ ರೆಕಾರ್ಡ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಒಬ್ಬ ಮನೇಲಿ ಯಾರೂ ಇಲ್ಲದೆ ಇರೋದ್ರಿಂದ ಎಲ್ಲ ಲಾಕ್ ಮಾಡಿ ಹೋಗಬೇಕಿತ್ತು. ಸೊ ಅದಕ್ಕೆ ಕೀ ಎತ್ಕೊಬರೋಣ ಅಂತ ಅಂದ್ಬಿಟ್ಟು ಓಡಾಡ್ತಿದ್ದೆ. ಸೊ ಬೇಗನೆ ಹೊರಟೆ ದೇವಸ್ಥಾನಕ್ಕೆ. ನಾನು ಆಲ್ಮೋಸ್ಟ್ ಅಭಿಷೇಕ ಮುಗ್ದೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಾವು ಹೋಗೋಷ್ಟರಲ್ಲಿ ಆಗ್ತಾನೆ ಅಭಿಷೇಕ ಸ್ಟಾರ್ಟ್ ಮಾಡ್ತಿದ್ರು. ದೇವ್ರದ್ದು ಆಶೀರ್ವಾದ ಇತ್ತು ಅಂತ ಕಾಣುತ್ತೆ, ಅದಕ್ಕೋಸ್ಕರ ಪೂರ್ತಿ ಅಭಿಷೇಕ ಮುಗಿಸ್ಕೊಂಡೆ. ಅಭಿಷೇಕದ ಕೆಲವೊಂದು ಕ್ಲಿಪ್ಸ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇದು ಮೊಸರು ಅಲಂಕಾರ, ಮೊಸರನ್ನ ಅಭಿಷೇಕ ಮಾಡ್ತಿದ್ದಿದ್ದು. ಇದೇ ಥರ ಮತ್ತೆ ಅರಿಶಿಣದಲ್ಲಿ ಅಭಿಷೇಕ ಮಾಡೋದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅಮ್ಮ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು. ಈಗ ಮಾಡ್ತಿದ್ದಾರೆ, ನೋಡ್ತಿರಬಹುದು ನೀವು, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಅಮ್ಮ. ಹೀಗಿತ್ತು ನನ್ನ ಆಷಾಢದ ಪೂಜಾ ವ್ಲಾಗ್ ಆ್ಯಂಡ್ ಆಷಾಢದ ಶುಕ್ರವಾರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you so much for watching.